ಕ್ಷಯರೋಗದಿಂದ ಗುಣಮುಕ್ತರಾದವರಿಗೆ, ಅವರ ಕುಟುಂಬದವರಿಗೆ, ಮಧುಮೇಹ ರೋಗಿಗಳಿಗೆ, ಧೂಮಪಾನ ಮಾಡುವವರಿಗೆ, ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನವರಿಗೆ ಹಾಗೆ ಬಿಎಂಐ ಲೆಸ್ ದೆನ್ ಏಟೀನ್ಗಿಂತ ಕಡಿಮೆ ತೂಕ ಇರುವವರಿಗೆ ಬಿಸಿಜಿ ಲಸಿಕಾ ಅಭಿಯಾನವನ್ನ ಹಮ್ಮಿಕೊಳ್ಳಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಲಸಿಕೆ ಅಭಿಯಾನ ಕಾರ್ಯಕ್ರಮದಲ್ಲಿ ಕಾರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪಿಎಚ್ಸಿ ಮಮತಾ ಅವರು ಮಾತನಾಡಿ, ಕ್ಷಯರೋಗದಿಂದ ಗುಣಮುಕ್ತರಾದವರಿಗೆ, ಅವರ ಕುಟುಂಬದವರಿಗೆ, ಮಧುಮೇಹ ರೋಗಿಗಳಿಗೆ, ಧೂಮಪಾನ ಮಾಡುವವರಿಗೆ, ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನವರಿಗೆ ಹಾಗೆ ಬಿಎಂಐ ಲೆಸ್ ದೆನ್ ಏಟೀನ್ಗಿಂತ ಕಡಿಮೆ ತೂಕ ಇರುವವರಿಗೆ ಬಿಸಿಜಿ ಲಸಿಕೆ ಹಾಕುತ್ತೇವೆ. ಲಸಿಕೆ ಹಾಕೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ, ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟಬಹುದು. ಗ್ರಾಮೀಣ ಭಾಗದಲ್ಲಿ ಆಶಾ ಕಾರ್ಯಕರ್ತೆಯರು ಈಗಾಗಲೇ ಮನೆ ಮನೆಗೆ ಭೇಟಿಯನ್ನ ನೀಡಿ ಮಾಹಿತಿಯನ್ನ ತಿಳಿಸಿದ್ದಾರೆ. ಅಲ್ಲದೆ ನಾವು ಕಾರ್ಯಕ್ರಮ ಶುರು ಮಾಡುವ ಮುನ್ನ ಮೈಕ್ರೋ ಪ್ಲಾನ್ ಪಟ್ಟಿಯನ್ನ ಮಾಡಿ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ, ಕ್ಷಯ ರೋಗಿಗಳು, ಗುಣಮುಖರಾದವರು, ಧೂಮಪಾನಿಗಳು, ಅರವತ್ತು ವರ್ಷ ವಯಸ್ಸಿನವರು ಎಂಬುದಾಗಿ ಕ್ರಿಯಾ ಯೋಜನೆ ರೂಪಿಸಿಕೊಂಡು ಲಸಿಕೆ ಮಾಡಲಾಗುತ್ತಿದೆ ಎಂದರು. ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಗ್ರಾಮಗಳಲ್ಲಿ ಅರ್ಹರು ಲಸಿಕೆ ಹಾಕಿಸಿಕೊಳ್ಳಿ ಎಂಬುದು ನಮ್ಮ ವಾಹಿನಿಯು ಮನವಿಯನ್ನ ಮಾಡುತ್ತಿದೆ. ಯಲಿಯೂರು ರಾಧಾಕೃಷ್ಣ.
ಏನು ನಿಮ್ಮ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ? ಅದೇ ಚುಚ್ಚುಮದ್ದು ಕೊಡ್ತಾ ಇರಲ್ಲ, ಏನಕ್ಕೆ ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇದ್ದಾರೆ,
ಸರ್, ಇದು adult B C G vaccination ಅಂದ್ಬಿಟ್ಟು ಈ ಇದನ್ನು ನಾವು ಸಿಕ್ಸ್ ಗ್ರೂಪ್ಸ್ ಇದೆ ಸರ್. ಆ ಗುಂಪಿನವರಿಗೆ ನಾವು ಈ ವ್ಯಾಕ್ಸಿನೇಷನ್ ಕೊಡ್ತಾ ಇದ್ದೀವಿ. ಐದು ವರ್ಷಕ್ಕಿಂತ ಹೆಚ್ಚು ಕ್ಷಯರೋಗಿಗಳು ಇರ್ತಾರಲ್ವ, ಅಂದರೆ ಟಿ ಬಿ ಸೋಂಕಿತರು, ಅವರು ಟ್ರೀಟ್ಮೆಂಟ್ ತಗೊಂಡು ವಾಸಿಯಾಗಿರ್ತಾರೆ, ಅಂಥವ್ರಿಗೆ ಕೊಡ್ತಾ ಇದ್ದೀವಿ. ಮತ್ತು ಮೂರು ಅವ್ರ ಕಾಂಟ್ಯಾಕ್ಟ್ಸ್, ಇವಾಗ ಟಿ ಬಿ ಪೇಷಂಟ್ ಇರೋ ಮನೆಯಲ್ಲಿ ಮೂರು ವರ್ಷಕ್ಕಿಂತ ಹೆಚ್ಚಾಗಿರೋರು ಅವ್ರ ಮನೆಯಲ್ಲಿರೋ ಕಾಂಟ್ಯಾಕ್ಟ್ಸ್ಗೆ ಅವ್ರಿಗೂ ಕೊಡ್ತಾ ಇದ್ದೀವಿ. ಮತ್ತು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ಮತ್ತು ಮಧುಮೇಹ ರೋಗಿಗಳಿಗೆ, ಮತ್ತು ಇದು ಧೂಮಪಾನ ಮಾಡುವವರಿಗೆ, ಮತ್ತು B M I less than eighteen ಗಿಂತ ಕಡಿಮೆ ಇರೋರಿಗೆ ಕೊಡ್ತಾ ಇದ್ದೀವಿ ಸರ್.
ಇದ್ರ ಉದ್ದೇಶ ಏನು?
ಇದು ಕ್ಷಯರೋಗನ ನಿಯಂತ್ರಣ ಮಾಡೋದಕ್ಕೆ ಇದನ್ನು ಈ ವ್ಯಾಕ್ಸಿನ್ ಕೊಡ್ತಾ ಇರೋದು. ಅಕಸ್ಮಾತ್ ಅವ್ರ ಬಾಡೀಲಿ ಸೋಂಕು ಇತ್ತು ಅಂದ್ರೂ ಈ ವ್ಯಾಕ್ಸಿನ್ ತಗೊಂಡಾಗ ತಕ್ಷಣ ಅದು ಗೊತ್ತಾಗ್ಬೋದು. ಅವ್ರಿಗೇನಾದ್ರೂ ಆ ಥರ ಸಿಂಟಮ್ಸ್ ಬಂತು ಅಂದರೂ ನಾವು ಹತ್ರದ ಆಸ್ಪತ್ರೆಯಲ್ಲೇ ಅದಕ್ಕೆ ಕಫ ಪರೀಕ್ಷೆಯನ್ನು ಮಾಡಿಸ್ತೀವಿ. ಮತ್ತು ಅವ್ರಿಗೆ ಮತ್ತು ಶುಗರ್ ಪೇಷಂಟ್ಗೆನ ಇಮ್ಯುನಿಟಿ ಕಡಿಮೆ ಇರುತ್ತೆ, ಅವ್ರಿಗೆ ಕಾಯಿಲೆ ಬರಬಾರ್ದು, ಕ್ಷಯರೋಗ ಅನ್ನೋದು ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಇದು ಗ್ರೂಪ್ಗೆ ವ್ಯಾಕ್ಸಿನ್ ಹಾಕ್ತಾ ಇದ್ದೀವಿ ಸರ್.
ಈ ಸ್ಟೇಟ್ ಗೌರ್ಮೆಂಟು ಪ್ರಾಜೆಕ್ಟಾ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟಾ?
State government
ಈಗ ಎಷ್ಟು ಜನಕ್ಕೆ ಗುರಿ ಇಟ್ಕೊಂಡಿದ್ದೀರಾ ನೀವು ಕೊಡೋದಕ್ಕೆ? ಒಂದು ಪಿ ಎಸ್ ಸಿಯಿಂದ
ಸರ್. ನಮ್ಮದು ಕಾರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಈ ನಾವು ಆರು ಗ್ರೂಪ್ಸ್ ಏನಿದೆ ಅದು ಹೇಳಿದ್ವಲ್ಲ ಸರ್, ಸಾವಿರದ ಇನ್ನೂರ ತೊಂಬತ್ತೊಂದು ಇದೆ ಸರ್ ನಮ್ಮ ಪಿ ಎಸ್ ಇದು. ಈಗ ನಮ್ಮದು ಒಂದು ಇನ್ನೂರು ಇನ್ನೂರ ಎಂಬತ್ತಾಗಿದೆ ಸರ್.
ಎಷ್ಟು ದಿವಸ ಇದು ಅಭಿಯಾನ ಇರುತ್ತೆ?
ಸರ್, ನಮಗೆ ವ್ಯಾಕ್ಸಿನ್ ಬಂದಿದ್ದು ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕು ವ್ಯಾಕ್ಸಿನ್ ಬಂತು. ನಾವು ಹದಿನಾಲ್ಕರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ
ಎಷ್ಟು ಜನ ಇಲ್ಲಿ ವರ್ಕ್ ಮಾಡ್ತಾರೆ ಇದರಲ್ಲಿ? ವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಕೊಡೋದಕ್ಕೆ ಎಷ್ಟು ಜನ ಬರ್ತಾರೆ?
ಸಿಬ್ಬಂದಿ ಸಿಬ್ಬಂದಿ.
ಸಿಬ್ಬಂದಿಗಳು ಸರ್, ನಮ್ಮಲ್ಲಿ ನಾಲ್ಕು ಜನ ಸಿ ಎಚ್ ಓಸ್ ಇದ್ದೀವಿ, ನಾಲ್ಕು ಜನ ಪಿ ಎಸ್ ಸಿ ಓಸ್ ಇದ್ದೀವಿ. ಮತ್ತು ನಮ್ಮ ಮೆಡಿಕಲ್ ಆಫೀಸರು ಇದ್ದಾರೆ ಪಿ ಎಸ್ ಸಿಲಿ, ಅವರೂ ಪಿ ಎಸ್ ಸಿಲೂ ಮಾಡ್ತಾರೆ. ಆ, ನಾವುಗಳು ಔಟ್ರೀಚ್ ಹಳ್ಳಿಗಳಿಗೆ ಹೋಗಿ ನಾವು ಸಿ ಎಚ್ ಒ ಮತ್ತು ಪಿ ಎಚ್ ಸಿ ಅವರವರು.